ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ತೋಟಕ್ಕೆ ಬಂದಿದ್ದೇನೆ. ಊರಿಗೆ ಬಂದಾದಮೇಲೆ ಇವತ್ತೊಂದು ಫ್ರೂಟ್ಸ್ ನೋಡ್ತಿದ್ದೀನಿ ನೋಡಿ, ಅದೇ ಏತ್ಫಲ ಅಂತ, Egg Fruit. ಅದು ತುಂಬ ಟೇಸ್ಟಿಯಾಗಿರುತ್ತೆ. It's like butter fruit ಥರನೇ ಇರುತ್ತೆ ಇದು. ತುಂಬ ಸಾಫ್ಟಾಗಿರುತ್ತೆ. ಇದರಲ್ಲಿ ನನಗೊಂದು ನಾಲ್ಕೈದು ಫ್ರೂಟ್ ಸಿಕ್ಕಿದೆ. ಇದನ್ನು ನಾವೀಗ ಕಟ್ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಳ್ಳೋಣ. ಸೇಮ್ ಬಟರ್ ಫ್ರೂಟ್ ಥರನೇ ಸಾಫ್ಟಾಗಿರುತ್ತೆ. ಒಳಗಡೆ ಎಲ್ಲನೂ ಒಂದೇ ಒಂದು ಬೀಜ ಇರುತ್ತೆ, ಅದನ್ನು ತೆಗೆದುಬಿಟ್ಟು ನಾವು ಕಟ್ ಮಾಡಿ ಹಾಕ್ಕೊಳ್ಳೋದು. ಇದ್ರ ಜೊತೆ ನಾನು ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡಿದ್ದೇನೆ, ಒಂದು ಟೂ ತ್ರೀ ಸ್ಪೂನ್ ಸಕ್ಕರೆ ಮತ್ತು ಒಂದು ನಾಲ್ಕೈದು ಏಲಕ್ಕಿ, ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಜ್ಯೂಸ್ ಅಷ್ಟಿಗೆ. ಆಮೇಲೆ ಸ್ವಲ್ಪ ಐಸ್ ಇದ್ದರೆ ಐಸ್ ಸೇರಿಸ್ಕೊಳ್ಳಿ. ನಾನು ಒಂದು ಲೋಟ ಹಾಲು ಸೇರಿಸ್ಕೊಂಡಿದ್ದೇನೆ ಇದ್ರ ಜೊತೆ. ತುಂಬ ಟೇಸ್ಟಿಯಾಗಿರುತ್ತೆ ಈ ಜ್ಯೂಸು, ಟ್ರೈ ಮಾಡಿ ನೋಡಿ. ಮಲೆನಾಡಲ್ಲಿ ಮತ್ತು ಕೇರಳ ಹಿಲ್ ಸ್ಟೇಷನ್ ಇರೋ ಕಡೆ ಎಲ್ಲ ಈ ಫ್ರೂಟ್ ಸಿಗುತ್ತೆ, Egg Fruit ಅಂತ. ತುಂಬ ರೇರಾದ ಫ್ರೂಟೇ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೇನೂ ತಿನ್ಬೋದು, ಜ್ಯೂಸ್ ಇಲ್ಲದೇನು. ಟ್ರೈ ಮಾಡಿ ನೋಡಿ.